ಕರ್ನಾಟಕ ರಾಜ್ಯದ ಅಕ್ಷರ ದಾಸೋಹ ನೌಕರರ ಸಂಘದಿಂದ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮಧ್ಯಾಹ್ನದ ಬಿಸಿಯೂಟ ಆರಂಭವಾಗಿ 24 ವರ್ಷಗಳು ಕಳೆದರೂ ಕೂಡ ಇಲ್ಲಿಯ ತನಕ ನಮಗೆ ಸರಿಯಾದ ವೇತನ ನೀಡಿಲ್ಲ. ಹೀಗಾಗಿ ನಮ್ಮ ವೇತನ ಕೂಡಲೇ ಜಾಸ್ತಿ ಮಾಡಬೇಕು ಮತ್ತು ನಮ್ಮ ನೌಕರಿಯನ್ನು ಕಾಯಂಗೊಳಿಸಬೇಕು ಅಂತ ಪ್ರತಿಭಟನೆ ಮಾಡಿದರು. ನಮ್ಮ ಅನುಭವದಲ್ಲಿ ಮೊದಲು 300ರಿಂದ 600 ಮತ್ತು 1500 ಕೊಡ್ತಾ ಬಂದಿದ್ದಾರೆ. ನಮಗೆ ಸಂಬಳ ಸಾಲ್ತಾ ಇಲ್ಲ ಮತ್ತು ನಮ್ಮ ಮನೆಯ ಮಕ್ಕಳನ್ನು ಜೋಪಾನ ಮಾಡಬೇಕಂದ್ರೆ ನಮಗೆ ಸರಿಯಾದ ವೇತನ ಇಲ್ಲ. 3 ದಿನಗಳಲ್ಲಿ ನಮಗೆ ಸರಿಯಾದ ವೇತನ ನೀಡಬೇಕು ಮತ್ತು ನಮಗೆ ನಮ್ಮ ನೌಕರಿಯನ್ನು ಕಾಯಂ ಮಾಡಬೇಕು ಅಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಸಲ್ಲಿಸಿ ಪ್ರತಿಭಟನೆ ಮಾಡಿದರು. ವರದಿ ಶಂಕರಗೌಡ ಹಚ್ಚಡಾದ್.
ಏ ಒಂದು ನಿಮಿಷ, ಅದು ಮುಗಿಲಿ ಸ್ವಲ್ಪ.
ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಿಸಿ ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ರಾಜ್ಯ ಸರ್ಕಾರಕ್ಕೆ, ಅಕ್ಷರದಾಸ ನೌಕರನ್ನು ಬೀದಿಗಿಳಿಸಿದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರನ್ನು ಖಾಯಂ ಮಾಡಲೇಬೇಕು. ಅಕ್ಷರದಾಸ ನೌಕರಿಗೆ ಕನಿಷ್ಠ 26,000 ವೇತನ ಕೊಡಲೇಬೇಕು. ಅಕ್ಷರದಾಸ.
ಹಾಗೆ ಮಾಡಿ ಮಾಡಿ ಹೋಗ್ಬೇಕು ನಾವು. ಕೇಳಿದ್ರೆ ಅಲ್ಲೈತಿ ಇಲ್ಲೈತಿ, ಈಗ ಇನ್ನೂ ಬಂದಿಲ್ಲ, 2 ದಿನ ಆಗಿಂದ ಬರ್ತೈತಿ ಅಂತ ಹಿಂಗೆ ಹೇಳ್ತಾರೆ. ಯಾವಾಗ ಬಂದಿಲ್ಲ ರೀ.
ನಿಮಗೆ ಪೇಮೆಂಟ್ ಕೊಡಾಕತ್ತಿಲ್ಲ ಅಂದ್ರೆ ಯಾಕೆ ಕೆಲಸ ಮಾಡತ್ತೀರಿ ನೀವು?
ಮತ್ತು ಸರ್ ಹೇಳ್ತಾರಂತೇಳಿ ಮಾಡ್ತೀವಿ ರೀ. ಅವರು ಇಲ್ಲ, ಎಲೆಕ್ಷನ್ ಟೈಮ್ದಾಗ 2 ದಿನ ನಿಮಗೆ ಗೌರ್ಮೆಂಟ್ ಪಗಾರ ಕೊಡ್ತದಲ್ಲ, ಅದ್ರಾಗ ಮಾಡ್ಬೇಕವ್ವ, ನೀವು ಏನೂ ಕೇಳಬಾರ್ದು ಅಂತ ಹೇಳ್ತಾರೆ.
ಮತ್ತು ಸರ್ಕಾರ ಮಾಡಿದ್ದು 5 ಗ್ಯಾರಂಟಿ ಮುಟ್ಟಾಕತ್ತಾವ ನಿಮ್ಗೆ?
ಹಾಂ, ಅವು ಮುಟ್ತಾವೆ.
ಆ ಗ್ಯಾರಂಟಿ ನಿಮ್ಗೆ 2000 ರೂಪಾಯಿ ಲೈಟ್ ಬಿಲ್ಲ ಇದೆಲ್ಲ ಮುಟ್ಲಾಕತ್ತಾವ.
ಹ್ಞೂ. ಹ್ಞೂ, ಮುಟ್ತಾವೆ ರೀ, ಅವು ಮುಟ್ತಾವೆ.
ನೀವು ಕೆಲಸ ಮಾಡಿದ್ದು ವೇತನ ಸಿಗ್ತಾ ಇಲ್ಲ.
ಇಲ್ಲ ರೀ, ಪೇಮೆಂಟ್ ಸರಿಯಾಗಿ ಇಲ್ಲ ರೀ.
ಈಗ ಸರ್ಕಾರ ಕಡೆಯಿಂದ ಏನು ಬೇಡಿಕೆ ಅದ ರೀ ನಿಮ್ಗೆ?
ನಮ್ಗೆ ಬರೀ 3600 ರೂಪಾಯಿ ಐತ್ರಿ. ಅದ್ರಾಗ ಒಂದು ದಿನ ಹೋಟೆಲ್ಗೆ ಹೋದ್ರೆ ಒಂದು ನಾಷ್ಟ ಸಿಗಂಗಿಲ್ಲ ರೀ. ನಮ್ಗೆ ಚಂದ ಪೇಮೆಂಟ್ ಕೊಟ್ರೆ ಸಾಕು ರೀ.
ಯಾವ ಶಾಲೆ ಕೆಲಸ ಮಾಡ್ತೀರಿ ನೀವು?
ಕನ್ನಡ ರೀ.
ಯಾವ ಊರು ರೀ?
ಗುಡಿಯಾಳ್ರಿ.
ಸರ್ಕಾರದ ಯೋಜನೆ ಆಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರ 60% ಮತ್ತು ರಾಜ್ಯ ಸರ್ಕಾರ 40% ಹಣದಿಂದ ಇದು ಯೋಜನೆ ನಡೆಸ್ತಾ ಇದೆ. ಆದರೂ ಕೇಂದ್ರದವರು ಬರೀ ತಿಂಗಳಿಗೆ 2022ಕ್ಕೆ ಯೋಜನೆ ಪ್ರಾರಂಭವಾಗಿದ್ದು, ಅವು ಮಕ್ಕಳ ಅಪೌಷ್ಟಿಕತೆ ಹೋಗಲಾಡಿಸಲು ಈ ಯೋಜನೆ ಆಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರ ಬರೀ ತಿಂಗಳಿಗೆ 600 ರೂಪಾಯಿ ವೇತನ ಕೊಡ್ತಾ ಇದೆ ಹಾಗೂ ರಾಜ್ಯ ಸರ್ಕಾರ 3000. ಆದರೆ ಮುಖ್ಯ ಅಡುಗೆಯವರಿಗೆ 3700, ಸಹಾಯಕ ಅಡುಗೆಯವರಿಗೆ 3600 ರೂಪಾಯಿ ತಿಂಗಳಿಗೆ ಗೌರವಧನ ಕೊಡ್ತಾ ಇದ್ದಾರೆ. ಇದರಲ್ಲಿ ನಾವು ಕೆಲಸದ ಹೊರೆ ಹೆಚ್ಚಾಗಿದೆ. ಈಗ ದಿನಾಲೂ ಮೊಟ್ಟೆ ಮಕ್ಕಳಿಗೆ ಮೊಟ್ಟೆ ಕೊಡಬೇಕು ಮತ್ತು ಅನ್ನ ಸಾಂಬಾರು ಮತ್ತು ಹಾಲು ಕೊಡಬೇಕು. ಅದಕ್ಕೆ ನಾವು ಎಲ್ಲ ಅಡುಗೆಯವರು ಮುಂಜಾನೆ 9 ಗಂಟೆಗೆ ಶಾಲೆಗೆ ಬರಬೇಕು. ಶಾಲೆಯಲ್ಲಿ ಕಸ ಗುಡಿಸೋದು, ಪಾತ್ರೆ ಪರಕಗಳು ತೊಳೆದುಕೊಂಡು ಹಾಲು ಮಾಡಿ ಮತ್ತು ಮೊಟ್ಟೆ ಕುದಿಸಿ ಅನ್ನ ಸಾರು ಮಾಡಬೇಕಾದ್ರೆ ಇಡೀ ದಿನ ಮುಂಜಾನೆ 9ರಿಂದ 4 ಗಂಟೆವರೆಗೆ ನಮ್ಮ ಕೆಲಸ. ಆದರೂ ಸರ್ಕಾರ 4 ಗಂಟೆ ಕೈ ಕೆಲಸ ಎಂದು ಹೇಳಿದೆ. ಅದು ನಮಗೆ 6 ಗಂಟೆ ಕೆಲಸ ಆಗ್ತದೆ. ಈ ಕೈಪಿಡಿಯಲ್ಲಿ 4 ಗಂಟೆ ಬದಲು 6 ಗಂಟೆ ಮಾಡಬೇಕು ಮತ್ತು ನಮಗೆ ಕನಿಷ್ಠ ಕೂಲಿ ತಿಂಗಳಿಗೆ 26,000 ವೇತನ ಕೊಡಬೇಕು. ಮತ್ತು ಈ ರಾಜ್ಯ ಸರ್ಕಾರ 6ನೇ ಗ್ಯಾರಂಟಿ ಬಿಸಿ ಊಟದವರಿಗೆ 6,000 ಕೊಡದೆ ಒಂದು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದೆ. ಇನ್ನೂವರೆಗೂ ಒಂದು ನಯ ಪೈಸೆ ಹೆಚ್ಚು ಮಾಡಿಲ್ಲ. ಅದಕ್ಕೆ ನಮ್ಮ ಬಿಸಿ ಊಟದವರ ಗೌರವಧನ ಹೆಚ್ಚಿಗೆ ಮಾಡಬೇಕು, ಕಾಯಂ ಮಾತಿ ಮಾಡಬೇಕು. ಮತ್ತು ಯಾವ ಅಡುಗೆಯವರಿಗೆ ಸೇವಾ ಭದ್ರತೆ ಇಲ್ಲ, ಸೇವಾ ಭದ್ರತೆ ಕೊಡಬೇಕು. ಮತ್ತು PF ESI ಇಲ್ಲ. ಮತ್ತು ಮರಣ ಹೊಂದಿದರೆ ಯಾವುದು ಭದ್ರತೆ ಇಲ್ಲ. ಮತ್ತು ಇಡಗಂಟು ಕೊಡ್ತೇವೆ ಅಂದ್ರೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಎಂದು ಶಿಫಾರಸು.
ನಾವು ದುಡಿದು 3000 ಮನೆಗೆ ಹೋಗಬೇಕು, ಬೇರೆ ಬೇರೆ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಇದು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾಕೆ ಎಚ್ಚೆತ್ಕೊಳ್ಳಲ್ಲ? ಕೆಲಸ ಮಾತ್ರ ಜಾಸ್ತಿ. ನೀವು 3 ತಾಸಿನ ಕೆಲಸ ಇವ್ರಿಗೆ ಯಾಕೆ ಕೊಡಬೇಕು ಅನ್ನುವಂಥದ್ದು ಮೊದಲಿತ್ತು. 3 ತಾಸಿನ ಕೆಲಸ ಅಲ್ಲ ಸಾಹೇಬ್ರೆ ಇದು. ಇವಾಗ ನಮ್ಗೆ 5 ತಾಸಿಂದ 4 ತಾಸಿನ ಕೆಲಸ ಅಂತ ನಾವು ಮನವಿ ಕೊಟ್ಟೇ ಕೊಡ್ತೀವಿ, ರಾಜ್ಯಕ್ಕೂ ಹೋಗಿ ಕೊಡ್ತೀವಿ, ಕೇಂದ್ರಕ್ಕೂ ಹೋಗಿ ಕೊಡ್ತೀವಿ. ಆದರೂ ಹೋರಾಟ ಮಾಡಿ ಮಾಡಿ ಬ್ಯಾಸ ತೆಗೆಯೋದ್ರ ನಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಈಗ ಎಲ್ಲರೂ ತತ್ತಿ, ಮೊಟ್ಟೆ, ಆಹಾರ, ಊಟ ಇದ್ರ ಬಗ್ಗೆ ಅದ. ಆದರೆ ಮಾಡುವಂಥ ಶಿಕ್ಷಕರು, ಮಾಡುವಂಥ ಅಡುಗೆಯವರಿಗೆ ಮಾತ್ರ ಪೇಮೆಂಟ್ ಯಾಕೆ ಜಾಸ್ತಿ ಮಾಡಲ್ಲ? ನೀವು ಹೋರಾಟದ ಮೂಲಕ ನಾವು ಕೇಂದ್ರ ಮತ್ತು ರಾಜ್ಯಕ್ಕೆ ಎರಡೂ ಮನವಿ ಮಾಡ್ಕೊತೀವಿ. ಇದ್ರಾಗ ವಯಸ್ಸಾದವ್ರು ಅದಾರ, ಈಗ 50 ವರ್ಷ 55 ವರ್ಷ ಆದವರು ಬಿಟ್ಟು ಹೊರಗಡೆ ಹೋದರೆ ಯಾರು ಕೆಲ್ಸಕ್ಕೆ ತಗೋತಾರ? ಈಗ ಹೆಂಗಿದ್ದವರು ತೊಗೊಂಡ್ರು ಸಹಿತ SDMC ರಚನೆ ಆಗಿಂದ ಯಾರೂ ತೊಗೊಳಲ್ಲ. ಇದ್ದವರಿಗೆ ಒಂದು ಏನಾರು ನೆಪ ಮಾಡ್ತಾರೆ, ಒಂದು ಸ್ವಲ್ಪ ಏನಾರು ನೆಪ ಸಿಕ್ಕರೆ ಸಾಕು. ಇವತ್ತು ಶಿಕ್ಷಕರದೇ ಇರಲಿ, ಹೆಡ್ ಮಾಸ್ಟರ್ಗಳದೇ ಇರಲಿ, ಯಾರೇ ಇರಲಿ, ಅದು ನೆಪ ಮಾತ್ರ ಅಡುಗೆಯವ್ರ ಮೇಲೆ. ಆ ಅಡುಗೆಯವ್ರು ಹೊರೆ ಹೊತ್ಕೊಂಡು ಮನೆಗೆ ಹೋಗಬೇಕು. ಆದರೆ ಇವ್ರನ್ನ ಎಲ್ಲ ಏನದ ಇವ್ರದ್ದು ಯಾವ ಪರಿಸ್ಥಿತಿ ಅದ ಅಂಥೇಳಿ ಯಾರೂ ಕೇರ್ ಮಾಡಾಕ್ತಾ ಇರಲಿಲ್ಲ. ಅದಕ್ಕೆ ನಮ್ಮದು ಒಂದು ಸ್ವಲ್ಪ ಇದನ್ನು ವಿಚಾರಿಸಿ ಇವ್ರು ಏನು ಮಾಡಬೇಕು. ಈ 3700 ರೂಪಾಯಿದೊಳಗೆ ಏನು ಸಿಗ್ತದ? ಎಲ್ಲ ಆಹಾರ ಧಾನ್ಯಗಳು ದಿನ ದಿನಕ್ಕೆ ಹೆಚ್ಚಿಗೆ ಆಕ್ಕವು. ಇದು 3000 ರೂಪಾಯಿ, 600 700 ರೂಪಾಯಿ ಬರೀ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲಿಗೆ ಸಾಲಂಗಿಲ್ಲ. ಈಗ ಅಂಥ ಒಂದು ಸಮಸ್ಯೆದೊಳಗೆ ನಾವು ಇದ್ದೀವಿ. ನಮ್ಮ ಬಗ್ಗೆ ಎಲ್ಲರೂ ರಾಜ್ಯ ಆಗಲಿ ಕೇಂದ್ರ ಆಗಲಿ ನಮ್ಮ ಕಡೆನೂ ಸ್ವಲ್ಪ ಒಲವು ತೋರಿಸಿ ನಮ್ಮ ಹೋರಾಟವನ್ನು ಗುರುತಿಸಿ ನಮಗೂ ಗೌರವಧನ ಹೆಚ್ಚಿಸ್ಬೇಕಂತ ಆಶಿಸಿ ಒಂದೆರಡು ಮಾತನ್ನು ಮುಗಿಸ್ತೇನೆ. ಸುಮಂಗಲ ಆನಂದ್ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಎರಡರಿಂದ ಇಲ್ಲಿವರೆಗೇನು ಬಿಸಿ ಅಡುಗೆ ಮಾಡ್ಕೋತಾ ಬಂದದ ಎಲ್ಲ ಶಾಲೆಯಲ್ಲಿ. ಮೊದಲು ತೊಗೊಳ್ಳೋದು 300 ರೂಪಾಯಿ ಪೇಮೆಂಟು. 300 ರೂಪಾಯಿ ಪೇಮೆಂಟ್ ತೊಗೊಂಡ್ರು ಅವಾಗ ಏನಾಯಿತು, 2 ವರ್ಷ 3 ವರ್ಷ ನಾವು ಹೋರಾಟ ಹಾಕಿದಾಗ ಒಮ್ಮೆ ಏನೋ ಬಿಸ್ಕಿಟ್ಗೆ ಹಾಕ್ದಂಗೆ 1000 500 ಕೊಟ್ಟು ಕೊಟ್ಟು ಕಳಿಸ್ತಿದ್ರು. ಈಗ ಮೊದಲು ಕೇಂದ್ರದವ್ರು ಏನು ತೀರ್ಮಾನ ಮಾಡಿದ್ರು, 600 ರೂಪಾಯಿ ತೀರ್ಮಾನ ಮಾಡಿದರು. ಉಳಿದಿದ್ದೆಲ್ಲ ರಾಜ್ಯ ಸರ್ಕಾರದವ್ರನ್ನು ಹೋದಾಗ 500 1000 ಹೆಚ್ಚಿಗೆ ಮಾಡ್ಕೋತ ಬಂದು 3700 ಮುಖ್ಯ ಅಡುಗೆಯವರಿಗೆ, 3600 ಸಹಾಯಕರಿಗೆ. ಇದರ ಮೇಲೆ ಗೌರವಧನ 1 ರೂಪಾಯಿ 3 ವರ್ಷದಿಂದ ಹೆಚ್ಚಿಗಿಲ್ಲ. ನಾವು ಎಷ್ಟು ಸಲ ಹೋಗಿ ಹೋರಾಟ ಬೆಂಗಳೂರಲ್ಲಾಯಿತು, ಈಗ ಹೊಳ್ಳಿ ಮತ್ತೆ ಕೇಂದ್ರಕ್ಕೆ ಕೇಳ್ರಿ, ಕೇಂದ್ರದವ್ರು 600 ಕೊಟ್ಟು ಬಿಟ್ಟಾರ, ಬರೇ ರಾಜ್ಯದವರಿಗೆ ಬಂದು ಕಿರಿಕಿರಿ ಮಾಡ್ತಿರಲ್ಲ ಅಂತ ನಮ್ಗೆ ಹಲವಾರು ಸಲ ಹೋರಾಟಕ್ಕೆ ರಾಜ್ಯದವ್ರು ಅಂದಾಗ ಮೊನ್ನೆ ನಾವು ಹೋದ ತಿಂಗಳ ಕೇಂದ್ರದಲ್ಲಿ ಹೋಗಿ ಹೋರಾಟ ಮಾಡಿ ಬಂದೀವಿ. ಆ ಕೇಂದ್ರದಲ್ಲಿ ಹೋಗಿ ಹೋರಾಟ ಮಾಡಿ ಬಂದಾಗ ನಮಗೆ ಇನ್ನೂ ಏನೋ ಬಜೆಟ್ನಲ್ಲಿ ನೋಡ್ತೀವಿ ಅಂದ್ರು ಅವರು. ಈಗಾಗಲೇ ಬಜೆಟ್ನಲ್ಲಿ ನೋಡ್ತೀನಿ ಅಂದು ಆಹಾರ ಧಾನ್ಯಗಳ ಬೇಡಿಕೆ ಮಾತ್ರ ಹೆಚ್ಚಿಗೆ ಮಾಡಿದಾರೆ. ಈಗ ಏನು ಮಾಡಿತ್ತು ಕೇಂದ್ರದವರು, ಮೊದಲು ಆಹಾರ ಧಾನ್ಯ ಬೇಡಿಕೆಗಳನ್ನು ಕಳಿಸ್ತಾ ಇದ್ರಲ್ಲ, ಅದನ್ನು ಕುಂಠಿತಗೊಳಿಸಿ ಬಂದಂಥ ಬಜೆಟ್ನಲ್ಲಿ ಕಡಿಮೆ ಕಳಿಸಿದ್ರು.
ಆದಿಲವ್ರು
ಆ ಕಡಿಮೆ ವೇತನನೂ ಕಳಿಸಿ, ವೇತನನೂ ಇಲ್ಲ, ಇದನ್ನು ಆಹಾರ ಧಾನ್ಯ ಕಡಿಮೆ ಕಳಿಸಿರಿ ಅಂತ ಹೋರಾಟ ಮಾಡಿದಾಗ ಈಗ ಆಹಾರ ಧಾನ್ಯದ ಮಾತ್ರ ಪರ್ಸೆಂಟೇಜ್ ಜಾಸ್ತಿ ಮಾಡ್ಯಾರ, ಗೌರವಧನ ಮಾತ್ರ ಕೇಂದ್ರದವ್ರು ಹೆಚ್ಚಳ ಮಾಡಿಲ್ಲ. ಇಲ್ಲಿ ರಾಜ್ಯದವ್ರು ಕೇಳಿದ್ರೆ ನಾವು ನೀವು ಬಂದಾಗ ಒಮ್ಮೆ 500 600 ಕೊಟ್ಟಿವಮ್ಮ, ಬಜೆಟ್ ಆಗಲಿ ಬಜೆಟ್ದಾಗ ಮಾಡ್ತೀವಿ ಅಂತ ಇವ್ರು ಹೇಳ್ಕೊಂಡು ಹೋಗ್ತಾರ. ಈಗ 22 ವರ್ಷ 24 ವರ್ಷ ನಾವು ಸರ್ವಿಸ್ ಇದನ್ನು ಮಾಡ್ಕೋತ ಬಂದಾಗ 300ರಿಂದ 3700 ಆದರೂ ನಾವು ಹತ್ತಾಗ ಕೊಟ್ಟಾರವರು. ನಾವು ಹೋಗಿ ಅಳ್ಳಾರ್ದೆ ನಮ್ದು ಯಾರೂ ಕೇರ್ ಮಾಡಿಲ್ಲ. ಅದ್ರ ಸಲುವಾಗಿ ನಾವು ಏನಂತೀವಿ, 22 ವರ್ಷ ಸರ್ವಿಸ್ ಮಾಡಿದಾಗ ನಾವು ಬೆಳಿಗ್ಗೆ 9:30ರಿಂದ 10 ಗಂಟೆಯಿಂದ ಸಾಯಂಕಾಲ 3:30 ತನಕ ಸ್ಕೂಲಲ್ಲಿ ಇರ್ತೀವಿ. ನಮ್ಮನ್ನು ತೊಗೊಳಗೆ ಏನು ಮಾಡ್ಯಾರ, ಒಂದು ಶಿಕ್ಷಣ ಅಲ್ಲಿಲ್ಲ, ಒಂದು ವ್ಯವಸ್ಥೆ ಮಾಡಲಿಲ್ಲ, ಒಂದು ಪೇಪರ್ ಕಾಲ್ ಮಾಡಲಿಲ್ಲ. ಏನೋ ಒಂದು ಊಟದ ಬಜೆಟ್ ಬಂತಂದ್ರೆ ಅವ್ರವ್ರ ಮನೆಯವ್ರನ್ನ ತೊಗೊಳೋದು ಹಾಕೊಳ್ಳೋದು ಇದನ್ನು ಮಾಡ್ಕೊತ ಹೋಗ್ಬಿಟ್ರು. ಈಗ ಒಂದು ಬಡ್ದಾಡಿ ಹೋರಾಟ ಮಾಡಿದಾಗ 3600 700 ಅಂದಾಗ ಈಗ ಇದ್ರ ಮ್ಯಾಗ ಎಲ್ಲರದು ಕಣ್ಣು. ಯಾಕಂದ್ರೆ ಈಗ ಮೊಟ್ಟೆದೊಂದು ಜಾಸ್ತಿ, ಬಾಳೆಹಣ್ಣು ಚಕ್ಕಿದೊಂದು ಜಾಸ್ತಿ, ಈಗ SDMC ರಚನೆ ಒಂದು ಬೇರೆ. ಆ SDMC ಅವ್ರು ಏನದ, ಈ ಮೊಟ್ಟೆ ತತ್ತಿ ಮ್ಯಾಗ ಕಣ್ಣು. ಯಾರೇ ಬಂದರು ಸ್ಕೂಲಲ್ಲಿ ಏನು ನಡೆದೈತೆ ಅಂತ ನೋಡಂಗಿಲ್ಲ, ಎಲ್ಲರೂ ಅಡುಗೆ ಮನೆ ನೋಡ್ತಾರೆ. ಈಗ
40,000 ಮತ್ತು 15 ವರ್ಷ ಮಾಡಿದವ್ರು 30,000 ಕೊಡ್ತೇವಂತ ಶಿಫಾರಸು ಜಾರಿ ಮಾಡಿದ್ರು, ಇನ್ನೂವರೆಗೆ ಬಿಡುಗಡೆ ಆಗಿಲ್ಲ. ಅದು ಇಡಗಂಟು ಬಿಡುಗಡೆ ಮಾಡಬೇಕು. ಮತ್ತು ಈ ನಾಳೆ ಬಜೆಟ್ನಲ್ಲಿ ಈ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಬಿಸಿ ಊಟದ ಬಗ್ಗೆ ಮಾತಾಡಬೇಕು ಮತ್ತು ಗೌರವಧನ ಹೆಚ್ಚಿಗೆ ಮಾಡಬೇಕು. ಕೇಂದ್ರ ಸರ್ಕಾರನೂ ಮಾಡಬೇಕು, ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡಬೇಕು.
ಈ ಬಿಸಿ ಊಟನೂ ಸರ್ಕಾರಿ ಸ್ಕೂಲಾಗ ಮಾಡ್ತೀರೇನು?
ಹಾಂ, ಸರ್ಕಾರಿ ಸ್ಕೂಲ್ದಾಗೆ ಮಾಡ್ತೇವೆ ರೀ ಎಲ್ಲರೂ.
ಎಷ್ಟು ವರ್ಷದಿಂದ ಮಾಡತ್ತೀರಿ?
22 ವರ್ಷ ಐತ್ರಿ ಎಲ್ಲರೂ.
22.
ಹ್ಞೂ, ಇಲ್ಲ, ಪರ್ಮನೆಂಟು ಇಲ್ಲ, ಪೇಮೆಂಟ್ 3600.
ಈಗ ಇನ್ನೂ ಪರ್ಮನೆಂಟ್ ಆಗಿಲ್ಲ. ಔಟ್ ಅದೇ ಔಟ್ ಸೋರ್ಸೇ ಅದ ನಿಮ್ಗೆ.
ಹ್ಞೂ, ಅಟ್ಟೆ ರೀ ಗೌರವಧನ 3600 ತಿಂಗಳಿಗೆ.
ಎಷ್ಟದ ರೀ ಪೇಮೆಂಟ್? ಎಷ್ಟದ ರೀ? 3600.
ಹ್ಞೂ, ಒಂದು ತಿಂಗಳಿಗೆ.
20 ವರ್ಷದಿಂದ ಅಷ್ಟೇ ಕೊಡತ್ತಾರೆ.
22 ವರ್ಷದಿಂದ ಅಷ್ಟೇ. ಮೊದಲು 600 ಇತ್ತು ರೀ, 400 ಹಿಡಿದು ಮಾಡತ್ತೆ, ಈಗ 3600.
ಹ್ಞೂ ಹ್ಞೂ. ಈಗ ಎಷ್ಟು ಮಂದಿ ಕೆಲಸ ಮಾಡ್ತೀರಿ ಬಿಸಿ ಊಟದಾಗ?
1,19,000.
1,19,000 ಒಟ್ಟು
ಬಿಜಾಪುರ ಸಿಟಿಗೆ, ಕರ್ನಾಟಕದಾಗ
ಕರ್ನಾಟಕದಾಗ ಸಿಟಿ ಒಳಗೆ 6,000,
ಕರ್ನಾಟಕದೊಳಗೆ 1,19,000
ಸಿಟಿ ಒಳಗೆ ಎಷ್ಟು ಅದ ರೀ?
ಸಿಟಿ ಒಳಗೆ 6,000 ಅದ ರೀ.
6,000.
ಹ್ಞೂ,
ನಿಮ್ಗೆ ಸರಿಯಾಗಿ ಪೇಮೆಂಟ್ ಸಿಗ್ತಾ ಇಲ್ಲ?
ಇಲ್ಲ ರೀ,
ಮಂತ್ಲಿ ಮಂತ್ಲಿ ಪೇಮೆಂಟ್ ಬರೋಂಗಿಲ್ಲ.
ಇಲ್ಲ ಇಲ್ಲ ರೀ, 3 ತಿಂಗಳು.
ಬರಂಗಿಲ್ಲ. 2 ತಿಂಗಳು 3 ತಿಂಗಳು.
ನೀವೆಲ್ಲರೂ ಸರ್ಕಾರಿ ಶಾಲೆಗೆ ನೌಕರಿ ಮಾಡ್ತಾರೆ.
ಹಾಂ, ಸರ್ಕಾರಿ ಶಾಲೆ. ಹ್ಞೂ,
ತಮ್ಮ ಹೆಸರೇನು ರೀ?
ಕಾಳಮ್ಮ, ಕಾಳಮ್ಮ ಬಡಿಗೇರ್, ಬಿಸಿ ಊಟದ ಜಿಲ್ಲಾ ಅಧ್ಯಕ್ಷರು.
ಮತ್ತೆ ಯಾರು ಮಾತಾಡ್ತಾರೆ?